ಮಾತಾಡ್ಸ್ತಾ ಇದ್ದೀನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ಪ್ರಕಾಶ್ ಅಂತ.
ಎಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀರಾ ತಪ್ಸರೆಗೆ?
ಸರ್, ಸುಮಾರು 12 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ ತಪ್ಸರಿಗೆ.
ಹಾಂ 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 ಹಾಂ
ನಾವು ಪ್ರತಿ ತಿಂಗಳು ಬರ್ತೀವಿ ಅಮಾವಾಸ್ಯೆ ಪೂಜೆಗೆ ಅಂತ.
ಹಾಂ ಹ್ಞೂ
ಈಗ ಫಾರೆಸ್ಟರ್ ಬಿಡ್ತಾ ಇಲ್ಲ, ಇಲ್ಲಿ ತುಂಬ ಲಾಕ್ ಮಾಡ್ಕೊಂಡಿದ್ದಾರೆ.
ಹಾಂ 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 ಹ್ಞೂ
ಈ ಫಾರೆಸ್ಟ್ ಬರೋಂಗಿಲ್ಲ, ಏನೇನೋ ರೂಲ್ಸ್ಗಳು ಹೇಳ್ತಾ ಇದ್ದಾರೆ. ನಾವು ಬರೋದು ಪೂಜೆಗೋಸ್ಕರ ಇಲ್ಲಿ, ನಾವು ಬೇರೆ ಹಿಂದೆ ಇದಕ್ಕೂ ಏನು ಬರಲ್ಲ.
ಹ್ಞೂ ಹ್ಞೂ
ನಾವು ದೇವ್ರ ದರ್ಶನ ಮತ್ತು ಪೂಜೆಗೋಸ್ಕರ ಬರ್ತೀವಿ.
ಹ್ಞೂ.
ಅದನ್ನ ಈಗ ಬಿಡಲ್ಲ ಅಂತಂದ್ರೆ ಏನಂತ ನಮಗೂ ಗೊತ್ತಾಗ್ತಿಲ್ಲ ಸರ್.
ಆಮೇಲೆ ನಿಮಗೆ ಈಗ ತಿಂಗಳು ತಿಂಗಳು ಬರ್ತೀರಾ ಅಂತ ಹೇಳಿದ್ರೆ ನಿಮ್ಗೇನು ಬೇಸರ ಆಗಲ್ವಾ ತಿಂಗಳು ತಿಂಗಳು ಬರ್ದಿರೋದಕ್ಕೆ, ಇವೆಲ್ಲ ಮಾಡಿರೋದಕ್ಕೆ?
ಇಲ್ಲ, ನಾವು ಮಾದಪ್ಪ, ನಾವು ಇಲ್ಲ ತಿಂಗಳು ಸೇವೆ ಮಾಡೋದು ಬೇಸರ ಅಂತ ಏನಿಲ್ಲ. ಅದು ನಮ್ಮ ಮಾದಪ್ಪನ ಭಕ್ತು ಅವಾಗ ಬರ್ತಾನೆ ಇರ್ತೀವಿ.
ಹ್ಞೂ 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 ಹ್ಞೂ
ಇದು ನಾವು ಕಾಡು ಅಂದ್ರೆ ಮಾದಪ್ಪನ ಬೆಟ್ಟಕ್ಕಂತ ಅವಾಗ ಬರ್ತಾನೆ ಇರ್ತೀವಿ.
ಹ್ಞೂ
ಇದು ಕಾಡಲ್ಲಿ ತಿಂಗಳು ಒಂದು ಅಮಾವಾಸ್ಯೆ ಅಂತ ಪೂಜೆ ಪೂಜೆ ಅಂತ ಈಗ ವಿಶೇಷವಾಗಿ ಧನುರ್ಮಾಸ ಪೂಜೆಗೆ ಅಂತ ಬಂದಿರೋದು ನಾವು.
ಹ್ಞೂ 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 ಹ್ಞೂ
ಅದರಿಂದ ನಮಗೆ ಈಗ ಬಿಟ್ಟಿದ್ದಾರೆ.
ಹ್ಞೂ.
ನಾವು ಈಗ ಮೊದಲು ಥರ ಬಿಡ್ತಾ ಇಲ್ಲ ಇಲ್ಲಿ.
ಅರಣ್ಯ ಇಲಾಖೆಗೆ ಏನಂತೀರಾ ಕೊನೆಯದಾಗಿ ನಿಮ್ಮ ಕಡೆಯಿಂದ?
ನಮ್ಮ ಭಕ್ತಾದಿಗಳು ದೇವ್ರ ದರ್ಶನಕ್ಕೆ ಅವಕಾಶ ಮಾಡಿಕೊಡಿ, ಬೇರೆ ಏನು ಕೇಳ್ತಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ.
ದೇವ್ರ ದರ್ಶನಕ್ಕೆ ಅಂದರೆ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಏನು.
ಇನ್ನೊಬ್ರು ಇದ್ದಾರೆ. ಎಲ್ಲಿಂದ, ಯಾವ ಊರು?
ನಾವು ಮೈಸೂರಿಂದ ಮಡಿವಾಳದಿಂದ ಬರ್ತಾ ಇರೋದು.
ಹಾಂ ಹಾಂ. ಎಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀರಾ ಕ್ಷೇತ್ರಕ್ಕೆ?
ನಾವು 12 13 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ.
ಹ್ಞೂ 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 ಹ್ಞೂ.
ಬೆಟ್ಟಕ್ಕೆ ನಮ್ಗೆ 8 ವರ್ಷ 9 ವರ್ಷದಿಂದ ಬೆಟ್ಟಕ್ಕೆ ಬರ್ತಾ ಇದ್ದೀವಿ.
ಈಗ ತಪ್ಸರಿಗೆ ತಡೆ ಒಡ್ಡಿದ್ದಾರಲ್ಲ ಸುಮಾರು ಕ್ಷೇತ್ರಗಳಿಗೆ, ಏನಂತೀರಾ ನೀವು?
ಹೀಗೆ ಅವೆಲ್ಲ ತಪ್ಪು ಮಾಡಿರೋದು. ಯಾಕೆ ಭಕ್ತಾದಿಗಳು ಅವಕಾಶ ಕೊಡಬೇಕು.
ಹ್ಞೂ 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 ಹ್ಞೂ
ಈಗ ಬೇರೆ ದಿಕ್ಕು ಬರ್ತಾ ಇಲ್ಲ, ಟ್ರೆಕ್ಕಿಂಗ್ ಗಿಕ್ಕಿಂಗ್ ಅಂತ ಏನು ಬರ್ತಾ ಇಲ್ಲ. ನಾವು ದೇವ್ರ ಭಕ್ತಿ ಅಂತ ಅವಕಾಶ ಕೊಡಲೇಬೇಕು.
ಹ್ಞೂ ಹ್ಞೂ
ಈಗ ವಾರ ದಿನಕ್ಕಾರು ಕೊಡಬೇಕು, ಸೋಮವಾರ ಶುಕ್ರವಾರ ಆ ದಿವಸ ಜನಗಳು ಬಿಡಬೇಕು.
ಹ್ಞೂ ಹ್ಞೂ.
ಅದನ್ನ ನಾವು ಕೇಳ್ಕೊತೀವಿ.
ನಿಮಗೇನಾದ್ರು ಮಧ್ಯದಲ್ಲಿ ಏನಾದ್ರು ಗಾರ್ಡನ್ ಸಿಕ್ಕಿ ಏನಾದ್ರು ಬಂದ್ರಿ ಕೇಸ್ ಹಾಕ್ತೀವಿ ಅಂತ ಏನಾದ್ರ?
ಅಲ್ಲ, ಅವಾಗ ನಾವು ಬಂದಿಲ್ಲ, ಬಿಡಲ್ಲ ಅಂತಂದ್ರೆ ಅವಾಗ ಬಂದಿಲ್ಲ. ಇವಾಗ ನಾವು ಇದ್ದೀವಿ, ನಮ್ಗೆ ಯಾರು ಇವಾಗ ಕೇಳಿಲ್ಲ.
ಹ್ಞೂ. ಎಲ್ಲಿಂದ, ಯಾವ ಊರು?
ಸರ್ ಮೈಸೂರು.
ಎಲ್ಲ ಆಗಾಗ ಬರ್ತಾ ಇರ್ತೀರಾ ಕ್ಷೇತ್ರಗಳಿಗೆ?
ಬರ್ತಾ ಇರ್ತೀವಿ, ಪ್ರತಿ ಅಮಾವಾಸ್ಯೆ ಬರ್ತೀವಿ. ಮತ್ತು ಏನೇನೋ ಒಂದು ಕಾರ್ಯ ಇರುತ್ತೆ ಎಲ್ಲ ಟೈಮ್ ಬರ್ತಾ ಇರ್ತೀವಿ.
ಹ್ಞೂ ಹ್ಞೂ
ನಮ್ಮ ಹುಡುಗರು ಸಮೇತ ಬರ್ತೀವಿ. ಇಲ್ಲಿ ಏನಿದೆ ಜನಗಳ ಜೊತೆ ಮಾತುಕತೆ ಆಡ್ಕೋತೀವಿ, ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಸರ್ಕಾರನೂ ಕೂಡ ಇಲ್ಲಿರೋರಿಗೆ ಆದಷ್ಟು ಸೌಲಭ್ಯ ಕೊಡಲಿ, ಕೊಟ್ಟು ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿ, ಇಲ್ಲಿರೋ ತೊಂದರೆ ಮಾಡಬೇಡಿ ಅಂತ ನಾವು ಕೇಳ್ಕೊತೀವಿ.
ಹ್ಞೂ ಹ್ಞೂ. ಈಗ ನೀವು ಇಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀರಲ್ಲ, ಈಗ ಅರಣ್ಯ ಇಲಾಖೆ ಸಡನ್ನಾಗಿ ಈಗ ಭಕ್ತಾದಿಗಳಿಗೆ ತಡೆ ಒಡ್ಡಿದ್ದಾರಲ್ಲ, ಅದಕ್ಕೆ ಏನಂತೀರಾ ನಿಮಗೆ?
ಹ್ಞೂ ಹ್ಞೂ ತಪ್ಪು.
ಹ್ಞೂ
ಅದನ್ನು ಮೊದಲೇ ಕ್ಯಾನ್ಸಲ್ ಮಾಡಿ, ಅದನ್ನು ಕ್ಯಾನ್ಸಲ್ ಮಾಡಿ ಬರೋ ಭಕ್ತಾದಿಗಳು ಅನ್ಕೊಂಡಿಲ್ಲ.
ಹ್ಞೂ
ಯಾರೇನು ಶೋಕಿ ಮಾಡಕ್ಕೆ ಬರ್ತಾಯಿಲ್ಲ, ಕುಡಿಯೋಕೆ ಬರ್ತಾಯಿಲ್ಲ, ಪಾರ್ಟಿ ಮಾಡಕ್ಕೆ ಬರ್ತಾಯಿಲ್ಲ. ದೇವರು ಬರ್ತಾ ಇದ್ದಾರೆ, ದೇವ್ರಿಗೆ ಕಾರ್ಯ ಮಾಡಕ್ಕೆ ಬಿಡಿ, ಇನ್ನೇನು ಬೇರೆ ಕೇಳ್ತಾಯಿಲ್ಲ. ಇಲ್ಲಿ ಶೋಕಿ ಮಾಡಕ್ಕೆ ಯಾರು ಬರ್ತಾ ಇಲ್ಲ, ಇಲ್ಲಿವ್ರಿಗೆ ಅನುಕೂಲ ಆಗುತ್ತೆ.
ಹ್ಞೂ.
ಈಗ ಅವ್ರು ಬಂದರೆ ಒಂದು ನಾವೇನು ದೇವ್ರ ಗುಡಿ ಹೋಗಿ ಒಂದು ದಕ್ಷಿಣೆ ಕಾಣಿಕೆ ಅಂತ ಇವರು ಹೊಟ್ಟೆ ತುಂಬುತ್ತೆ. ಇಲ್ಲ ನೀವು ಅದಾಗಲಿಲ್ಲ, ನೀವೇ ಗೌರ್ಮೆಂಟ್ ಇಂದವರಿಗೆ ಸೌಲಭ್ಯ ಕೊಟ್ಬಿಡಿ ಅಷ್ಟೇ.
ಕೊನೆಯದಾಗಿ ಅರಣ್ಯ ಇಲಾಖೆ ಏನಂತೀರಾ?
ಅವಕಾಶ ಕೊಡಿ ಭಕ್ತಾದಿಗಳಿಗೆ, ನೀವೇನಾರು ಮಾಡಿ ಅವಕಾಶ ಕೊಡಿ.
ನೋಡಿ ಭಕ್ತಾದಿ, ನಿಮ್ಗೇನಾದ್ರು ಇಲ್ಲಿ ಪವಾಡ ಅನ್ನೋದು ಕಂಡಿದೆಯಾ?
ಹಾಂ, ಪವಾಡ ಆಗಿದ್ದು ನೋಡಿದ್ದೀವಿ ನಾವು ಸುಮಾರು.
ನಿಮ್ಗೇನಾದ್ರು ಆಗಿದೆಯಾ? ಹಾಂ. ಈಗ ನೀವೀಗ ನಾಗಮಲೆ ತಪ್ಸರೆ ಈಗ ತಡೆ ಕೊಟ್ಟಿದ್ದಾರೆ, ಯಾರು ಬರಂಗಿಲ್ಲ ಭಕ್ತರಿಗೆ ಅಂತ, ಏನಂತೀರಾ ನೀವು?
ಅದು ಮನಸ್ಸು ಭಾಳ ಬೇಜಾರಾಗ್ತಿದೆ.
ಹಾಂ.
ಯಾಕಂದರೆ ನಾಗಮಲೆಗೆ ಬರೋಂಥ ಜನಗಳೆಲ್ಲ ಬಡವರು, ಯಾವ ಶ್ರೀಮಂತ ಯಾರು ಬರೋಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಚೀಪನ್ ಸೇವೆದಾಗಲೇ 50 ರೂಪಾಯಿ ಟಿಕೆಟ್ ತಗೊಂಡು ಬಿಡ್ತಾಯಿದ್ರು.
ಹ್ಞೂ ಹ್ಞೂ
ಸ್ಕೂಲ್ ಮನೆಯಿಂದ ನಾವು ನಾಗಮಲೆಗೆ ಹೋಗ್ತಾಯಿದ್ದೋ.
ಹ್ಞೂ
ಈಗ ಸ್ಕೂಲ್ ಮನೆ ತನಕ ಡ್ರಾಪ್ ಕೊಡ್ತಾಯಿಲ್ಲ ಈಗ ಅವರು. ಈಗ ಎಲ್ಲ 200 ರೂಪಾಯಿ ಟಿಕೆಟ್ ಅಂದರೆ ಯಾವ ಥರ ಲೆಕ್ಕಾಚಾರ ಗೊತ್ತಿತ್ತಲ್ಲ ನಮಗೆ.
ಹ್ಞೂ ಹ್ಞೂ
ಏನು ಸರ್ಕಾರ ಯಾವ ರೀತಿ ಇದು, ಸರ್ಕಾರ ಎಲ್ಲ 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 ಈಗ ಅಕ್ಕಿ ಫ್ರೀ, ಬೇಳೆ ಫ್ರೀ, ಬಸ್ ಫ್ರೀ ಅಂತ ಮಾಡಿ ಯಾವ ದುಡ್ಡು ತೆಗೆದು ಇಲ್ಲಿ ಹಾಕಿದ್ದೇನೆ, ಇಲ್ಲಿಂದ ಜನಕ್ಕೆ ಕೊಡ್ತಾವ್ರೆ ಅದು ಗೊತ್ತಿಲ್ಲ.
ಹ್ಞೂ ಹ್ಞೂ
ದಯವಿಟ್ಟು ಸ್ವಲ್ಪ ಇಲ್ಲಿ ಬಡ ಜನಗಳಿಗೆ ಬಂದು ನೋಡ್ಬೇಕು ಅವರು.
ಹ್ಞೂ
ಇಲ್ಲಿ ಇರೋಂಥ ಬಡ ಜನಗಳನ್ನ ನೋಡಬೇಕು.
ಹ್ಞೂ
ಅದು ಯಾವ ಲೆಕ್ಕಾಚಾರಕ್ಕೆ ಭಕ್ತಾದಿಗಳಿಗೆ 200 ರೂಪಾಯಿ ಟಿಕೆಟ್ ಅಂದರೆ ಯಾವ ಲೆಕ್ಕಾಚಾರ ಗೊತ್ತಿತ್ತಲ್ಲ.
ಹ್ಞೂ.
ಅದನ್ನು ಬಂದು ಯಾರಾದ್ರು ಅದಕ್ಕೆ ಬಂದು ಕೇಳ್ಬೇಕು. ಅದನ್ನು ಯಾರಾದರೂ ಏನಕ್ಕೆ ಈ ಥರ ಮಾಡಿದ್ದೀರಾ, ಏನಕ್ಕೆ ಈ ಥರ?
ಈ ಮಹದೇಶ್ವರನಿಗೆ ಜಾನಪದ ಯಾವ ದೇವ್ರಿಗೂ ಆಡಿಲ್ಲ ಕರ್ನಾಟಕದಲ್ಲಿ. ಅಷ್ಟು ಈ ಮಹದೇಶ್ವರನಿಗೆ ಪವಿತ್ರತೆ, ಭಕ್ತಿ. ಇವತ್ತು ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಇವತ್ತು ಮಹದೇಶ್ವರಂದು ಪ್ರಚಾರ ನಮ್ಮ ದೇಶ ಅಲ್ಲದೆ, ಭಾರತ ಅಲ್ಲದೆ ಹೊರಗಡೆ ಪ್ರಪಂಚಕ್ಕೂ ಕೂಡ ಹಬ್ಬಿದೆ ಮಹದೇಶ್ವರಂದು. ಮೊನ್ನೆ ದಿವಸ ರೂಪಲ್ಲಿ ಕುಂತ್ಕೊಂಡು ಆಡಾಡಿದ್ರು ಮಹದೇಶ್ವರಂದು. ಅಲ್ಲಿಗೆಲ್ಲ ಹೋಗಿದೆ ಮಹದೇಶ್ವರಂದು ಅಂದರೆ ಯಾವ ಮಟ್ಟಕ್ಕೆ ಹೋಗಿದೆ. ಇವತ್ತು ಭಾರತ ಕರ್ನಾಟಕದಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆ, ಈ ಚಾಮರಾಜನಗರ ಜಿಲ್ಲೆ ಒಳಗಡೆ ಹಿಂದುಳಿದ ಜನಗಳೇ ಜಾಸ್ತಿ ಇದ್ದಾರೆ.
ನಿಮ್ಮದೇ ಮೇಲು, ನಿಮ್ಮದೇ ಮೇಲು.
ಇದು ಪವಿತ್ರವಾದಂಥ ಕ್ಷೇತ್ರದಲ್ಲಿ ಇದನ್ನ ಅತ್ತಿಕ ಕೆಲಸ ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಹೋಗ್ಬಾರ್ದು. ಇವತ್ತು ಸರ್ಕಾರ ಒಳ್ಳೆ ಸರ್ಕಾರ ಬಂದಿಲ್ಲ ನಮಗೆ.
ಇದೀಗ ರೆಕಾರ್ಡ್ ಐತೈತೆ, ಗೊತ್ತೈತಲ್ಲ.
ಈ ಸರ್ಕಾರ ಏನಿದೆ, ಈ ಸರ್ಕಾರ ಬಂದಾಗೆಲ್ಲ ಈ ಜನಗಳಿಗೆ ತೊಂದರೆ ಕೊಡೋದೇ ಕೆಲಸ. ಅವ್ರಿಗೆ ಪವಿತ್ರತೆ ಹಾಳು ಮಾಡಬೇಕು. ಅಲ್ಪಸಂಖ್ಯಾತರು ಅವರು ಈ ಸ್ಥಳಗಳಿಗೆ ಲಾಕ್ ಮಾಡಿದ್ರೆ ಅವ್ರು ಬರ್ತಾರೆ, ಪ್ರವೇಶ ಆಗ್ತಾರೆ ಇಲ್ಲಿಗೆ, ಈ ಕಾಡೊಳಗಡೆಗೆ. ಅವ್ರು ಪ್ರವೇಶ ಬಂದು ನಿಮಗೆ ಪೆನ್ ಬೇಕಾ, ಪುಸ್ತಕ ಬೇಕಾ, ತಲೆನೋವು ಮಾತ್ರೆ ಬೇಕಾ, ನಿಮ್ಮ ಮಗುಗೆ ನಮಗೆ ನಮ್ಮ ಶಾಲೆಗೆ ಸೇರಿಸಿ ಉಚಿತವಾಗಿ ಕೊಡ್ತೀವಿ ಅಂತೇಳಿ ಉಪಾಯವಾಗಿ ಅವ್ರನ್ನ ಮತಾಂತರ ಮಾಡ್ತಾರೆ. ಈ ಮತಾಂತರ ಮಾಡೋಂಥ ಅಧಿಕಾರಿಗಳನ್ನ ಇವತ್ತು ಹಾಕೊಂಡಿದ್ದಾರೆ. ಇವ್ರ ಕುಮ್ಮಕ್ಕಿಂದ ಇದೆಲ್ಲ ಈ ಕಾಡೊಳಗೆ ಕಾಡಿನ ಹೆಸರು ಹೇಳ್ಕೊಂಡು ಭಕ್ತಾದಿಗಳನ್ನ ಹಾಳು ಮಾಡ್ತಾ ಇದ್ದಾರೆ. ನಮಗೆ ಮಹದೇಶ್ವರ ಬೇಕು. ನಾವು ಇವತ್ತಿಂದ ಬರ್ತಾ ಇಲ್ಲ ಸ್ವಾಮಿ, ನೀವ್ಯಾರು ನಮಗೆ ತಡೆ ಹಿಡಿಯೋಕೆ? ನಮ್ದು ನಾಡು.
ಗ್ರಾಮಗಳಿಗೆ ಬರ್ಬೋದು, ಏನಿಲ್ಲ, ಇದು ನಿಮ್ದೇನಲ್ಲ. ಹಾಗಾಗಿ ಅವಕಾಶ ಮಾಡಿಕೊಡಿ. ಮತ್ತೆ ರಾಜಕಾರಣಿಗಳಿಗೆ ಮಾತ್ರ ಏನೋ ಅವರ ಬಾಲ ಅಳ್ಳಾಡ್ಸ್ಕೊಂಡು ಅವ್ರ ಚೆಲ್ಲಿಂದನೇ ಬರ್ತಿದ್ದೀರಾ, ಅವರು ಎಲೆಕ್ಷನ್ ಟೈಮಲ್ಲಿ ಅವ್ರಿಗೆ ಗೈಡಾಗಿ ನಿಂತ್ಕೊಂತೀರಾ, ಎಲ್ಲ ಮಾಡ್ಕೊಡ್ತೀರಾ. ಬೇರೆಯವ್ರ ಭಕ್ತಾದಿಗಳು ಬಂದರೆ ಭಕ್ತಾದಿಗಳನ್ನ ಯಾಕೆ ತಡೀತೀರಾ? ತಡಿಬೇಡಿ. ನಿಮ್ದೇನಾದ್ರೂ ದಾರಿ ಬಿಟ್ಟು ಕಾಡೊಳಗಡೆಗೆ ಹೋದರೆ ನೀವೇನಾದರೂ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ. ಆದರೆ ಇದು 77 ಮಲೆನಲ್ಲಿ ಹೆಜ್ಜೆಜ್ಜೆಗೂ ಮಲೆ ಮಹದೇಶ್ವರ ಸ್ವಾಮಿಯವರ ಪಾವಡ ಇದೆ. ಆ ಪಾವಡ ಭಕ್ತಾದಿಗಳಿಗೆ ಮಲೆ ಮಹದೇಶ್ವರ ಇವತ್ತು ನೀವು ಮಾಡೋಕ್ಕಾಗಲ್ಲ. ಅದರಲ್ಲಿ ನೀವು ಒಂದು ಕಣ ಮಾಡಿ, ನೀವು ಕೊಡುವಂಥ ಶಿಕ್ಷೆಗೆ ನಾವು ಅವರು ಆದ್ರೆ ಆ ಮಹದೇಶ್ವರರು ಮಾಡಿದ್ದಾರೆ ನೋಡಿ, ಒಂದೊಂದು ಇದನ್ನ ಪಾವಡಗಳು ಮಾಡಿದಾರಲ್ಲ, ಅಲ್ಲಿ ನೀವು ಮಾಡಿ ತೋರಿಸಿ ನೋಡೋಣ, ಸಾಧ್ಯನೇ ಇಲ್ಲ. ಅವನು ಭಗವಂತ ಹೆಜ್ಜೆಜ್ಜೆಗೂ ಮಾಡಿದ್ದಾನೆ. ನಾನು ಬೇಕಾದ್ರೆ ಆ ಒಂದು ಗುರುತುಗಳನ್ನ ತೋರಿಸ್ಕೊಡ್ತೀನಿ. ನಾವು ಉಳು ಮಾನವರು, ನಿಮ್ದೇನೋ ಆಟ ನಡೆಯಲ್ಲ. ಇವತ್ತು ನಿಮ್ಮದು ತಾತ್ಕಾಲಿಕವಾಗಿರ್ಬೋದು, ಆದರೆ ಮಾದಪ್ಪನ ಭಕ್ತಾದಿಗಳಿಗೆ ಮತ್ತು ಅವನ ಪೂಜೆ ಮಾಡುವಂಥ ಜನಾಂಗಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬೇಡಿ. ಮಾದಪ್ಪ ಸಹಿಸಲ್ಲ, ನಿಮ್ಮನ್ನು ಉದ್ಧಾರ ಮಾಡಲ್ಲ.
ಈಗ ಏನು ಅಂತ ಹೇಳಿದ್ರೆ ಮಾದೇವರೇ, ಈಗ ಈ ಒಂದು ತಪ್ಸರಿಗಾಗಲಿ ನಾಗಮಲೆಗಾಗಲಿ ಈ ಒಂದು ತಡೆ ಅಂದರೆ ಈಗ ಏನೀಗ ಈಗ ಭಕ್ತಾದಿಗಳು ಬರೆದು ಪೂಜೆ ಮಾದಪ್ಪನ ಸನ್ನಿಧಾನ ನೋಡೋಕ್ಕೆ ಪ್ಲಸ್ ಮಹದೇಶ್ವರ ದರ್ಶನ ಮಾಡೋದಕ್ಕೆ. ಆದರೆ ಈ ತಡೆ ಯಾವ ಒಂದು ಕಾರಣಕ್ಕೆ ಇವರು ಅರಣ್ಯ ಇಲಾಖೆ ಮಾಡಿದ್ದಾರೆ?
ನೋಡಿ ಸ್ವಾಮಿ, ಇದು ಕಲಿಗಾಲ. ಕಲಿಗಾಲದಲ್ಲಿ ಏನು ಇವ್ರದ್ದೊಂದು ದುಡ್ಡಿನ ಮದ ಮತ್ತೆ ಇವ್ರದ್ದೊಂದು ಅಧಿಕಾರದ ಮದ ಇದೆ ನೋಡಿ, ಇವ್ರದ್ದು ಪಾಪದ ಕೂಡ ಅಲ್ಲಿ ತುಂಬ್ತಾ ಇದೆ. ಎಲ್ಲಿ ಆ ಪಾಪದ ಕೂಡ ತುಂಬ್ತಾ ಇದೆ. ಆದ್ರೆ ಇವ್ರಿಗೆ ಗೊತ್ತಿಲ್ಲ, ನಮ್ಮ ಪಾಪದ ಕೂಡ ತುಂಬ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಪಾಪದ ಕೂಡ ತುಂಬ್ತಾ ಇರೋದ್ರಿಂದನೇ ಈ ಮಲೆ ಮಹದೇಶ್ವರ ಸ್ವಾಮಿ ದರ್ಶನಕ್ಕೆ ಹೋಗುವಂತ ಭಕ್ತಾದಿ.
ಕ್ಷೇತ್ರಗಳಿಗೆ ತಡೆ ಒಡ್ಡಿರೋದು. ಅವ್ರು ಹೇಳೋದೇನು ಅಂತ ಹೇಳೋ, ನಾವೇನೇನು ಶೋಕಿ ಮಾಡೋಕ್ಕೆ ಬರಲ್ಲ, ಯಾವುದೇ ಕುಡ್ತಾ ಮಾಡೋಕ್ಕೆ ಬರಲ್ಲ, ಯಾವುದೇ ರೀತಿ ಪ್ರಾಣಿಗಳಿಗೆ ಹಾನಿ ಮಾಡಲ್ಲ, ನಾವೇನು ಬೆಳಗ್ಗೆ ಟೈಮೇ ನಾವು ಬರ್ತೀವಿ. ಅದರಿಂದ ದಯವಿಟ್ಟು.